ಯಾವ ಹುಡ್ಗಿಗೂ ಏನು ಕಡಿಮೆ ಇಲ್ಲ, ಅವ್ರು ಮೇಕಪ್ ಮಾಡ್ಕೋತಾರೆ, ನಾವು ಓರಿಗೆ ಮೇಕಪ್ ಮಾಡ್ತೀವಿ.
ನೀವು ಹೋರಿಗಳಿಗೆಲ್ಲ ಯಾವ ಥರ ತಿಂಡಿ ಕೊಡ್ತೀರಾ?
ನಾವು ಜೆ ಬ್ರ್ಯಾಂಡ್ ಬೂಸ ಕೊಡ್ತೀವಿ.
ಗೈಸ್ ಇವ್ರು ನೋಡಿ, ಇವರು ನಮ್ಮೂರಲ್ಲಿ ಯುವ ಹಳ್ಳಿಕಾರ್ ಒಡೆಯ ಅಂತಾನೆ ಹೇಳ್ಬೋದು. ನಿಮಗೆ ಗೊತ್ತಿರೋ ಪ್ರಕಾರ ಯಾವ್ಯಾವ ಸುಳಿಗಳನ್ನ ತಗೋಬಾರ್ದು ಹೇಳಿ ಒಂದ್ ಸ್ವಲ್ಪ.
ಬನ್ನಿ ತೋರಿಸ್ತೀನಿ. ಹಂಗೆ ನಮ್ಮ ಮನೇಲಿ ಇವರಿಂದಾನೇ ಅನ್ನ ತಿಂತವ್ರೆ ಅಂತ ಹೇಳ್ಬೋದು. ಇದು ಒಂಥರ ಪ್ರೋಟೀನ್ ಇದ್ದಾಗೆ, ಮನುಷ್ಯರೆಲ್ಲ ಪ್ರೋಟೀನ್ ಹೆಂಗ್ ತಿಂತಾರೆ ಆ ಥರ ನಾವು ಓರಿಗೂ ಕೊಡ್ತೀವಿ. ಎಲ್ಲರೂ ಹುಡ್ಗಿ ಕೂರಿಸ್ಕೋದ್ರೆ ಯಾರೋ ಇವನ್ ಪೋಲಿ ನನ್ನ ಮಗ ಹಿಂಗ್ ಕೂರಿಸ್ಕೊ ಹೋಯ್ತವ್ರೆ ಅಂತಾರೆ. ಅದೇ ಓರಿ ಒಂದ್ ಎತ್ತಿನ ಗಾಡಿ ಮೇಲೆ ಹೋಯ್ತಿದ್ರೆ ಒಬ್ಬ ರೈತನ ಮಗ ಹೋಯ್ತವನೆ ಅಂತ ಎಲ್ಲರೂ ನಮ್ಗೆ ಮಾಡ್ತಾರೆ.
ಹಾಯ್ ಎಲ್ಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮೂರಲ್ಲಿ ಯಾವ ಥರ ಹೋರಿಗಳು ಸಾಕ್ತಾರೆ ಮತ್ತು ಏನೇನು ಬೆಲೆ ಸಾಕಿದ್ದಾರೆ, ಅವನ್ನೆಲ್ಲ ಯಾವ ಥರ ಮೇಂಟೈನ್ ಮಾಡ್ತಾರೆ, ತಿಂಡಿ ಎಲ್ಲ ಏನೇನು ಕೊಡ್ತಾರೆ ಅಂತ ವಿಚಾರಿಸೋಣ ಅಂತ ಬಂದಿದ್ದೀನಿ. ನೋಡೋಣ, ನಮ್ಮೂರಲ್ಲಿ ಯುವ ಹಳ್ಳಿಕಾರ್ ಪ್ರೇಮಿಗಳಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸೋಣ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಫುಲ್ ನೋಡಿ. ನೀವೇನಾದರೂ ಹೊಸಬ್ರ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಗೈಸ್ ಇವ್ರು ನೋಡಿ, ಇವರು ನಮ್ಮೂರಲ್ಲಿ ಯುವ ಹಳ್ಳಿಕಾರ್ ಒಡೆಯ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಚೆನ್ನಾಗಿ ಹೋರಿಗಳೆಲ್ಲ ಮೇಂಟೈನ್ ಮಾಡ್ತಾರೆ. ಬನ್ನಿ ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಬ್ರದರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಬ್ರದರ್.
ನನ್ನ ಹೆಸರು ತೇಜಸ್ ಅಂತ, ನಾನು I T I study ಮಾಡ್ತಿದ್ದೀನಿ. ನಮ್ಮೂರು ಬಂದು ಹಾಸನ ಹತ್ರ ಕೆ ಹಿರಿಯಳ್ಳಿ ಅಂತ. ನಾನು ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಎಲ್ಲಾನು ದನಗಳೆಲ್ಲ ಮೇಂಟೈನ್ ಮಾಡಿ ಹೋಯ್ತೀನಿ. ಆಮೇಲೆ ಮತ್ತೆ ನಾಲ್ಕು ಗಂಟೆಗೆ ಬರ್ತೀನಿ. ಬಂದ್ಬಿಟ್ಟು ಎಲ್ಲಾನು ಮೇಂಟೈನ್ ಮಾಡ್ತೀನಿ. ಅಷ್ಟವರ್ಗ ನಮ್ಮ ತಾತವ್ರು ನೋಡ್ಕೊತಾ ಇರ್ತಾರೆ. ನಮ್ಮ ತಾತ, ನಮ್ಮ ಅಪ್ಪ ಅವರೆಲ್ಲ. ನಮ್ಮ ಅಣ್ಣನೂ ಇದ್ದಾನೆ, ಅವನು ಮಾಡ್ತಾನೆ ಕೆಲಸ ಎಲ್ಲಾನು.
ಎಷ್ಟು ಜೊತೆ ದನಗಳು ಸಾಕಿದ್ದೀರಾ ಇವಾಗ?
ಇವಾಗ ನಮ್ಮ ಮನೇಲಿ ಎರಡು ಜೊತೆ ಜೋಡಿ ಇದ್ದಾವೆ, ಎರಡು ಒಂಟಿ ಇದ್ದಾವೆ.
ಅವಕ್ಕೆಲ್ಲ ಏನೇನು ಹುಲ್ಲು ಕೊಡ್ತೀರಾ, ಯಾವ ಥರ ಮೇಂಟೈನ್ ಮಾಡ್ತೀರಾ?
ನಾವು ಭತ್ ಭತ್ತದ ಹುಲ್ಲು ಕೊಡ್ತೀವಿ, ರಾಗಿ ಹುಲ್ಲು ಕೊಡ್ತೀವಿ, ಆಮೇಲೆ ಜೋಳದ ಸಿಪ್ಪೆ ಕೊಡ್ತೀವಿ.
ಎಲ್ಲನೂ ನೀವೇ ಬೆಳಿತೀರಾ ಅಥವಾ ತಗೊಬರ್ತೀರಾ?
ನಾವು ಎಷ್ಟಾಗುತ್ತೆ ಅಷ್ಟು ಬೆಳಿತೀವಿ, ಇಲ್ಲದೆ ಹೋದರೆ ಶಾರ್ಟೇಜ್ ಆದರೆ ಬೇರೆಯವ್ರ ಹತ್ರ ತಗೊಳ್ತೀವಿ.
ಕೆಲವೊಂದು ಸುಳಿಗಳನ್ನ ತಗೋಬಾರ್ದು ಅಂತ ಹೇಳ್ತಾರೆ, ಅದರಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ಯಾವ್ಯಾವ ಸುಳಿಗಳನ್ನ ತಗೋಬಾರ್ದು ಹೇಳಿ ಒಂದು ಸ್ವಲ್ಪ.
ಬನ್ನಿ ತೋರಿಸ್ತೀನಿ. ಇಲ್ಲಿ ಎದೆ ಹತ್ರ ಎಡಗಡೆ ಸುಳಿ ಅಂತ ಬರುತ್ತೆ, ಮತ್ತೆ ಬಲಗಡೆ ಏನು ಇರುತ್ತೆ ಸುಳಿ. ಎರಡು ಸೈಡು ಇದ್ರೆ ಏನು ತಪ್ಪಾಗಲ್ಲ, ಯಾ ಎಡಗಡೆ ಮಾತ್ರ ಇದ್ರೆ ತಪ್ಪಾಗುತ್ತೆ, ಬಲಗಡೆ ಇದ್ರೆ ಏನು ತಪ್ಪಾಗಲ್ಲ. ಮತ್ತೆ ತೊಟ್ಟಲ್ ಬರುತ್ತೆ, ಒಬ್ಬೊಬ್ರು ಎರಡು ಕ ಎರಡು ಕಡೆನೇ ಇದ್ರು ತಾಳಲ್ಲ, ಎಡಗಡೆ ಇದ್ರು ತಾಳಲ್ಲ ಫಸ್ಟು. ಆಮೇಲೆ ಇಲ್ಲಿ ಮಕ್ಕದ ಹತ್ರ ಮುಕ್ಕಣ್ ಸುಳಿ ಅಂತ ಬರುತ್ತೆ. ಈ ಕಣ್ ಈ ಕಣ್ಣ್ಯಾರ ಬಂದ್ರೆ ಮುಕ್ಕಣ್ ಸುಳಿ ಅಂತ ಹೇಳ್ತಾರೆ. ಇಲ್ಲಿ ಈ ಸುಳಿ ಇರೋದು ಇಲ್ಲಿ ಬಂದ್ರೆ ತಪ್ಪಾಗುತ್ತೆ, ಇಲ್ಲಿರೋದು ಕ ಏನ್ ತಪ್ಪಿಲ್ಲ. ಮತ್ತೆ ಇಲ್ಲಿ ನಾಲ್ಕು ಬೆಟ್ ಬಿಟ್ಟು ಒಂದ್ ಸ್ವಲ್ಪ ದೂರ ಇದ್ರೆ ಈ ಕೊಳ್ಳೂರಿ ಕೂರುತ್ತಲ್ಲ ಆ ಜಾಗಕ್ಕೆ ಬಂದ್ರೆ ಕೊಳ್ಳೂರಿ ಸುಳಿ ಅಂತ ಹೇಳ್ತಾರೆ. ಇಲ್ಲಿ ಪಾತಾಳ ಸುಳಿ ಅಂತ ಹೇಳ್ತಾರೆ. ಈ ಭುಜದ ಹತ್ರ ನಾಲ್ಕು ಬೇಟಿಂದ ದೂರ ಇದ್ರೆ ಏನು ತಪ್ಪಾಗಲ್ಲ. ಈ ಭುಜದ ಹತ್ರ ಬಂದ್ರೆ ತಪ್ಪಾಗುತ್ತೆ. ಮತ್ತೆ ಇಲ್ಲೂ ನಾಲ್ಕು ಬೇಟ್ ಬಿಟ್ಟು ದೂರ ಇದ್ರೆ ಏನು ತಪ್ಪಾಗಲ್ಲ. ಇಲ್ಲಿ ನಾಲ್ಕು ಬೇಟ್ ಹತ್ರ ಮುಂದಕ್ಕೆ ಬಂದ್ರೆ ತಪ್ಪಾಗುತ್ತೆ. ಇಲ್ಲಿ ಬೇಡಿ ಸುಳಿ ಅಂತ ಬರುತ್ತೆ, ಇಲ್ಲಿ ಎರಡು ಕಾಲಿಗೂ ಬರುತ್ತೆ, ಎಕಡೆ ಇದ್ರೂ ತಪ್ಪಾಗುತ್ತೆ ಆ ಸುಳಿ. ಮತ್ತೆ ಇಲ್ಲಿ ಪರಕ್ ಸುಳಿ ಅಂತ ಬರುತ್ತೆ, ಬಾಲದ ಹತ್ರ ಇಲ್ಲಿ ಇಲ್ಲಿ ಬರುತ್ತೆ, ಅದು ತಪ್ಪಾಗುತ್ತೆ. ಇಲ್ಲಿ ಎಡ್ಮೋಟ ಅಂತ ಬಗ್ರಿ ಇಲ್ಲಿ ಬರುತ್ತೆ. ಬಗ್ರಿ ಅರ್ಧ ಬಗ್ರಿ ಇದ್ರೆ ತಾಳಲ್ಲ, ಬಲಗಡೆ ಇದ್ರೆ ತಾಳ್ತಾರೆ, ಎಡಗಡೆ ಇದ್ರೆ ತಾಳಲ್ಲ.
ಬ್ರದರ್, ಈ ಏಜಿಗೆ ನೀವು ಇವೆಲ್ಲ ತಿಳ್ಕೊಂಡಿದಿರಲ್ಲ, ಅದೆಲ್ಲ ಯಾವ ಥರ ತಿಳ್ಕೊಂಡಿದ್ದೀರಾ?
ಈಗ ನಮ್ಮ ಅಪ್ಪಾರ ವ್ಯಾಪಾರ ಮಾಡ್ತಾರಲ್ಲ, ನಾನು ಚಿಕ್ಕದ್ರಿಂದಾನು ವ್ಯಾಪಾರ ಮಾಡ್ತಾರೆ ಅವರು, ಹಂಗಾಗಿ ನಾನು ತಿಳ್ಕೊಂಡಿದ್ದೀನಿ.
ಮತ್ತೆ ನೀವು ಇವನ್ನ ಹೋರಿಗಳೆಲ್ಲನೂ ಯಾವಾಗಿಂದ ಸಾಕ್ತಿದ್ದೀರಾ?
ನಾನು ಹುಟ್ಟಾಗಿಂದಾನು ನಮ್ಮ ಮನೇಲಿ ಸಾಕ್ತವ್ರೆ, ಹಂಗೆ ನಮ್ಮ ಮನೇಲಿ ಇವರಿಂದಾನೇ ಅನ್ನ ತಿಂತವ್ರೆ ಅಂತ ಹೇಳ್ಬೋದು. ಅವು ನಮ್ಮನ್ನ ಬಿಟ್ಕೊಟ್ಟಿಲ್ಲ, ನಾವು ಅವನ್ನ ಬಿಟ್ಕೊಡಲ್ಲ. ನಾನು ಸಾಯೋ ಗಂಟನೂ ನಾನು ಸಾಕ್ತೀನಿ, ಹಿಂಗೆ ನೋಡ್ಕೊತೀನಿ ವಾರಿನ.
ಬ್ರದರ್, ಏನೇನು ರೇಟಲ್ಲಿದ್ದಾವೆ ಹೋರಿಗಳು ಮತ್ತೆ ಯಾವ್ಯಾವ ಹೊಲದಲ್ಲಿದ್ದಾವೆ ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಬನ್ನಿ ತೋರಿಸ್ತೀನಿ. ಇವು ಬಂದು ನಾಲ್ಕು ನಾಲ್ಕಲ್ಲು, ಅವು ಕಡೆಯಲ್ಲಾಗಿದ್ದಾವೆ. ಇವು ಒಂದು ಐವತ್ತು ಹೇಳ್ತೀವಿ ವ್ಯಾಪಾರನ. ಇವೆರಡು ನಾಲ್ಕು ನಾಲ್ಕಲ್ಲ ಅಲ್ಲಿ ಇದಾವಲ್ಲ, ಇದು ಮತ್ತೆ ಇದು ಜೋಡಿ ನಾಲ್ಕು ನಾಲ್ಕಲ್ಲು.
ಯಾವ ಒಂದು ಐವತ್ತು?
ಇವು ಒಂದು ಐವತ್ತು ಹೇಳ್ತೀವಿ, ಅವು ಒಂದು ಅರವತ್ತು ಹೇಳ್ತೀವಿ. ಅವು ಕ ಅವು ಕಡೆ ಆಗಿದ್ದಾವೆ.
ಇವೇನೆಲ್ಲಲ್ಲಿದ್ದಾವೆ? ಕೆಲಸ ಎಲ್ಲಾನ ಮಾಡಿದಾವ?
ಕಡೆಯಲ್ಲೂ ಎಲ್ಲ ಗಾಡಿ ಕೆಲಸನೂ ಹೊಡೆದಿದ್ದಾವೆ, ಉಳುಮೆ ಕೆಲಸನೂ ಮಾಡಿದ್ದಾವೆ. ಎರಡು ಜೊತೆನೂ ಅಷ್ಟೇ. ಅಲ್ಲಿ ಎರಡು ಒಂಟಿ ಇದ್ದಾವೆ, ಅವು ಅಷ್ಟೇ ಕೆಲಸ ಮಾಡಿದ್ದಾವೆ ಎರಡು. ಒಂದು ಬಲಗೋಲಿಗೆ ಮಾಡೈತೆ, ಒಂದು ಎಡಗೋಲಿಗೆ ಮಾಡೈತೆ.
ಬ್ರದರ್, ಇವೆರಡು ಹೋರಿಗಳು ಒಂಟಿನ ಅಥವಾ ಜೋಡಿನ?
ಇಲ್ಲ, ಇವೆರಡು ಒನ್ ಟ್ವೆಂಟಿ. ಅದು ಅದು ಬೇರೆ ವರಿ, ಇದು ಬೇರೆ ವರಿ. ಬಲಗೋಲಿಗೆ ಕೆಲಸ ಮಾಡಿದೆ ಇದು. ಇದು ಬಂದು ಶೋಕಿಗೆ ಅಂತ ಸಾಕಿದ್ದೀವಿ.
ಇದೇನು ರೇಟ್ ಇದು?
ಇದು ಎಂಬತ್ತು ಸಾವಿರ ಹೇಳ್ತೀವಿ. ಯಾರು ಬಂದರೆ ಕೊಡ್ತೀವಿ, ಇಲ್ದವ್ರೆ ನಾವೇ ಜೋಡಿ ಸಿಕ್ಕಿದ್ರೆ ಜೋಡಿ ಹಾಕೊಳ್ತೀವಿ.
ಇದು ಇದ್ಯಾವ ಏನು ರೇಟ್ ಇದು?
ಇದು ಇದು ಬಂದು ಅರವತ್ತೈದು ಹೇಳ್ತೀವಿ.
ಅಲ್ಲೂ
ಅಲ್ಲೂ ಇದು ಎರಡಲ್ಲು, ಅದು ಎರಡಲ್ಲೇ.
ಪ್ಯೂರ್ ಹಳ್ಳಿಕಾರ್ ಅಂತ ಯಾವ ಥರ ಕನ್ಸಿಡರ್ ಮಾಡ್ತೀರಾ?
ಇದು ಬಂದು ಮಖ ಮಖದ ನೋಟ ಮಖದ ನೋಟ ನೋಡಿದ್ರೆ ಒಂಥರ ಗತ್ತಲ್ಲಿರುತ್ತೆ. ಬಂದು ಕತ್ತು ಉದ್ದ ಇರುತ್ತೆ, ಮತ್ತೆ ಬಾಡಿ ಒಂಥರ ಬಾಡಿ ಬಿಲ್ಡರ್ ಥರನೇ ಇರ್ಬೋದು ಬಾಡಿ ನೋಡಿದ್ರೆ. ಮತ್ತೆ ನತ್ತಿ ಸ್ಟ್ರೈಟ್ ಇರುತ್ತೆ. ಮತ್ತೆ ಕತ್ತಲ್ಲಿ ಕ ಜಾಸ್ತಿ ಗಂದಡಿಕೆ ಅಂತ ಬರುತ್ತೆ, ಅದು ಜಾಸ್ತಿ ಇದ್ರೆ ಓರಿ ಹಳ್ಳಿಕಾರ ಅಂತ ಹೇಳಕ್ಕಾಗಲ್ಲ. ಭುಜ ಬರೀ ಭುಜ ಇದ್ರೆ ಹಳ್ಳಿಕಾರ ಅಂತಾನು ಹೇಳಲ್ಲ. ಭುಜ ಭುಜ ಎಲ್ಲ ಓರಿಗೂ ಇರುತ್ತೆ, ಬೇರೆ ಥರ ಜಾತಿಗೂ ಭುಜ ಬರುತ್ತೆ. ಹಳ್ಳಿಕಾರಿಗೆ ಅಂತ ಏನಿಲ್ಲ. ಕತ್ತು ನೋಡ ನೋಟಕ್ಕೆಲ್ಲ ಒಂಥರ ಚೆನ್ನಾಗಿ ಕಾಣುತ್ತೆ ಹಳ್ಳಿಕಾರು.
ಬ್ರದರ್, ಹೋರಿಗಳಿಗೆಲ್ಲ ಹುಷಾರಿಲ್ದಂಗಾದ್ರೆ ಏನು ಮಾಡ್ತೀರಾ?
ನಮ್ಮ ಮನೇಲಿ ನಾವೇ ಟ್ರೀಟ್ಮೆಂಟ್ ಮಾಡ್ಕೋತೀವಿ, ಮಾತ್ರೆ ಎಲ್ಲಾನು ಹಾಕೋತೀವಿ. ಅಂತ ಸೀರಿಯಸ್ ಆದ್ರೆ ಇಲ್ಲೇ ನಮ್ಮೂರಲ್ಲಿ ಹಾಸ್ಪಿಟ್ಲ್ ಇದೆ, ಅಲ್ಲಿಗೆ ಹಿಡ್ಕೊ ಹೋಯ್ತೀವಿ. ಅಂತ ಫುಲ್ ಸೀರಿಯಸ್ ಅಂದ್ರೆ ನಡಿಯೋಕ್ಕಾಗಲ್ಲ ಹೊರಗೆ ಏನಾರು ಹಂಗಾದ್ರೆ ಅವ್ರನ್ನ ಹೋಗಿ ಇಲ್ಲಿಗೆ ಕರ್ಕೊಬತ್ತೀವಿ, ಇಲ್ಲೇ ಟ್ರೀಟ್ಮೆಂಟ್ ಮಾಡಿ ಹೋಯ್ತಾರೆ.
ಬ್ರದರ್, ಎಲ್ಲ ಹಬ್ಬದಲ್ಲೂ ಹೋರಿಗಳನ್ನ ಡೆಕೋರೇಷನ್ ಮಾಡ್ತಾರೆ ಮೆರವಣಿಗೆಗೆ ಬಿಡೋಕ್ಕೆ, ನೀವು ಅದೇ ಥರ ಡೆಕೋರೇಷನ್ ಎಲ್ಲ ಮಾಡ್ತೀರಾ?
ನಾವು ಮಾಡ್ತೀವಿ ಡೆಕೋರೇಷನ್. ಹುಡುಗಿ ಯಾವ ಹುಡ್ಗಿಗೂ ಏನು ಕಡಿಮೆ ಇಲ್ಲ, ಅವ್ರು ಮೇಕಪ್ ಮಾಡ್ಕೋತಾರೆ, ನಾವು ಓರಿಗೆ ಮೇಕಪ್ ಮಾಡ್ತೀವಿ. ಎಲ್ಲ ಹುಡುಗರು ಹುಡ್ಗಿರಿಗೆ ಮೇಕಪ್ ಮಾಡಕ್ಕೆ ಎಲ್ಲಾನು ಕೊಡ್ತಾರೆ, ನಾವು ನಮ್ಮ ಓರಿಗೆ ಮಾಡ್ತೀವಿ.
ನಾವು ಹಂಗೆ ಎಲ್ಲ ಹುಡ್ಗರು ಹುಡ್ಗಿ ಕೂರಿಸ್ಕೊ ಹೋದ್ರೆ ಬೈಕಲ್ಲಿ ನಾವು ಎತ್ತಿನ ಗಾಡೀಲಿ ಹೋಯ್ತೀವಿ. ಎಲ್ಲ ಎಲ್ಲ ಹುಡ್ಗರು ಅನ್ಕೋತಾರೆ ಹುಡ್ಗಿ ಕೂರಿಸ್ಕೊ ಹೋದ್ರೆ ಎಲ್ಲಾರು ನೋಡ್ತಾರೆ ಅಂತ. ನಾವು ಎತ್ತಿನ ಗಾಡೀಲಿ ಹೋಯ್ತೀವಿ, ಎಲ್ಲಾರು ಹಂಗೆ ಅನ್ಕೊಳಲ್ಲ. ಎಲ್ಲಾರು ಹುಡ್ಗಿ ಕೂರಿಸ್ಕೊ ಹೋದ್ರೆ ಯಾರೋ ಇವನ್ ಪೋಲಿ ನನ್ ಮಗ ಹಿಂಗ್ ಕೂರಿಸ್ಕೊ ಹೋಯ್ತವ್ರೆ ಅಂತಾರೆ. ಅದೇ ಹೋರಿ ಒಂದ್ ಎತ್ತಿನ ಗಾಡಿ ಮೇಲೆ ಹೋಯ್ತಿದ್ರೆ ಒಬ್ಬ ರೈತನ ಮಗ ಹೋಯ್ತವನೆ ಅಂತ ಎಲ್ಲಾರು ನಮ್ಗ್ ನೋಡ್ತಾರೆ.
ಡೆಕೋರೇಷನ್ ಯಾವ್ಯಾವ ಥರ ಮಾಡ್ತೀರಾ?
ಕೋಡನ್ಸ್ ಹಾಕ್ತಿವಿ, ಹೂವಿನ ಹಾರ ಹಾಕ್ತಿವಿ, ಗೋದ್ರೇಜಲ್ಲಿ ಹಚ್ಚೊಡಿತೀವಿ, ಆಮೇಲೆ ಈ ಕಣ್ಣ ಹತ್ರನೂ ಬರಿತೀವಿ ಗೋದ್ರೇಜಲ್ಲಿ. ಆಮೇಲೆ ಇಲ್ಲಿ ಸೊಂಟದ ಪಟ್ಟಿ ಬರುತ್ತೆ, ಸೊಂಟದ ದಾರ ದಾರ ಹಾಕ್ತಿವಿ, ಕರೆ ದಾರ, ಕಾಲಿಗೂ ಕರೆ ದಾರ ಹಾಕ್ತಿವಿ. ಹೂವಿಂದು ಅಲಂಕಾರ ಮಾಡ್ತೀವಿ. ಹೂವು ಎಷ್ಟೇ ದುಡ್ಡಾದ್ರೂ ಹೂವು ಏನೇ ಇದು ಕಷ್ಟ ಬಂದರೂ ಹೂವು ತಂದು ಹಾಕೇ ಹಾಕ್ತೀವಿ ಹೋರಿಗೆ.
ನೀವು ಹೋರಿಗಳಿಗೆಲ್ಲ ಯಾವ ಥರ ತಿಂಡಿ ಕೊಡ್ತೀರಾ?
ನಾವು ಜೆ ಬ್ರ್ಯಾಂಡ್ ಬೂಸ ಕೊಡ್ತೀವಿ, ಜೆ ಬ್ರ್ಯಾಂಡ್ ಗೋಧಿ ಒಟ್ಟು ಕೊಡ್ತೀವಿ, ಆಮೇಲೆ ಜೋಳದ ನುಚ್ಚು ಕೊಡ್ತೀವಿ. ಯಾವ ಬಡವ ಇರ್ತವೆ ಅವಕ್ಕೆ ಅಂಬ್ಲಿ ಕಾಯಿಸ್ಕೊಡ್ತೀವಿ ಚೆನ್ನಾಗಕ್ಕೆ ಹೋರಿ. ಅಂಬ್ಲಿ ಕಾಯಿಸಿದ್ರೆ ಚೆನ್ನಾಗಿ ಬರ್ತವೆ ಹೋರಿ. ಆಮೇಲೆ ಪುರಿ ಪುರಿ ಹಾಕ್ತೀವಿ ಬಡವ ಆಗಿರೋವಕ್ಕೆ. ಇಲ್ಲಾಂದ್ರೆ ಬೂಸ, ಜೆ ಬ್ರ್ಯಾಂಡ್ ಒಟ್ಟು, ಕಡಲೆಕಾಯಿ ಹಿಂಡಿ ಹಾಕ್ಕೊಡ್ತೀವಿ ಅಷ್ಟೇ.
ಇದೇನಿದು?
ಇದು ಜೋಳದ್ದು ಎಲ್ಲ ಮನೆಯಲ್ಲಿ ಏನೇನು ಧಾನ್ಯಗಳಿರುತ್ತೆ ಜಾಸ್ತಿ ಇರುತ್ತಲ್ಲ ಅವೆಲ್ಲನೂ ಬಿಡಿಸಿ ಹಾಕಿದೀವಿ. ಅದನ್ನ ಅರ್ಧ ದಪ್ಪ ದಪ್ಪಾಗಿ ಬಿಡಿಸಿದೀವಿ ಈ ಥರ,
ಹ್ಞೂ
ಅದನ್ನ ಹಾಕ್ತೀವಿ. ಬನ್ನಿ ಹೋರಿಗೆ ಬಾನಿ ಕೊಡೋಣ. ಇದು ಒಂಥರ ಪ್ರೋಟೀನ್ ಇದ್ದಂಗೆ, ಮನುಷ್ಯರೆಲ್ಲ ಪ್ರೋಟೀನ್ ಹೆಂಗ್ ತಿಂತಾರೆ ಆ ಥರ ನಾವು ಹೋರಿಗೂ ಕೊಡ್ತೀವಿ.
ಬ್ರದರ್, ಕೊನೆಯದಾಗಿ ಹಳ್ಳಿಕಾರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಾನು ಅವಾಗಲೇ ಹೇಳ್ದಂಗೆ ನಮ್ಮ ಮನೇಲಿ ಇದರಿಂದಾನೇ ಅನ್ನ ತಿಂತವ್ರೆ. ಅದಕ್ಕೆ ಇದ್ರ ಗೊಬ್ಬರಕ್ಕೆಲ್ಲ ಚೆನ್ನಾಗಿ ಬೇಡಿಕೆ ಇದೆ. ಬೆಳೆ ಎಲ್ಲ ಚೆನ್ನಾಗಿ ಬರುತ್ತೆ ಇದ್ರ ಗೊಬ್ಬರ ಹಾಕಿದ್ರೆ, ನಾಟಿ ದನಿನ್ ಗೊಬ್ಬರನ. ಅದಕ್ಕೆ ಎಲ್ಲ ಯುವಕರಿಗೆ ಕೇಳ್ಕತೀನಿ ಹಳ್ಳಿಕಾರ್ ಉಳಿಸ್ಲಿ ಅಂತ.